Hi everyone, welcome back to Chaandunanduvlogs. ಯಾಕೆ ನಿಮ್ಮ daily Vlog ಹಾಕಲಿಲ್ಲ ಅಂತ ಕೇಳ್ತಿದ್ರಲ್ಲ, ಸೊ ಹಾಗಾಗಿ daily Vlog ಮಾಡೋಣ ಅಂತ ನಿನ್ನೆ ನೈಟು ಹೀಗೆ ನಮ್ಮ family ಜೊತೆ, ಅಂದರೆ ನಾನು, ನನ್ನ ಹಸ್ಬೆಂಡ್, ಪಾಪು ಹೊರಗಡೆ ಹೋಗಿದ್ವಿ. ಸೊ ಹಾಗೆ ನಮ್ಮ ಮನೆಗೆ ನಿಯರ್ ಆಗೋದು ಫೋರಮ್ ಮಾಲ್ ಅಂತ ಹೇಳಿ, ಸೊ ನಾವು ಫೋರಮ್ ಮಾಲ್ಗೆ ಹೋಗಿದ್ವಿ. ಸೊ ಫೋರಮ್ ಮಾಲಲ್ಲಿ ಹೆವಿ ಜನ ಇದ್ದರು ನಿನ್ನೆ ಬೇರೆ, ಈಗ ಬೇರೆ ರಜಾ, ಹಾಗೆ ಕ್ರಿಸ್ಮಸ್ ಕೂಡ. ಸೊ ಫೋರಮಲ್ಲಿ ಕೂಡ ಚೆನ್ನಾಗಿ ಕ್ರಿಸ್ಮಸ್ಸಿಗೆಲ್ಲ ಅರೇಂಜ್ ಮಾಡಿದರು. ಅಲ್ಲಿ ಫೋಟೋಸ್ ತೊಗೊಳಕ್ಕಂತೂ ಹೆವಿ ಜನ ಇದ್ದರು. ಸೊ ಹೀಗೆ ಕ್ರಿಸ್ಮಸ್ಸಿಗೆಲ್ಲ ರೆಡಿ ಮಾಡಿದರು. ಸೊ ನಾವು ಮಾಲಿಗೆ ಹೋಗಿ ಅಲ್ಲಿಂದ ಡೈರೆಕ್ಟ್ ನಾವು ಹೋಗಿದ್ದು ಸ್ವಲ್ಪ shopping ಮಾಡೋಣ ಅಂತ ಹೋದ್ವಿ. ಇಲ್ಲಿ ಸ್ವಲ್ಪ ಕ್ರಿಸ್ಮಸ್ದೆಲ್ಲ ಪಾಪಕ್ಕೆ ತೋರಿಸ್ಬಿಟ್ಟು, ಸೊ ನೆಕ್ಸ್ಟು ಅಲ್ಲಿ shopping ಮಾಡಿಕೊಂಡು ಅದಾದಮೇಲೆ ಲಾಸ್ಟಿಗೆ ಸ್ಟಾರ್ಬಕ್ಸ್ ಬಂದ್ವಿ. ಸೊ ಒಂದು ಕಾಫಿ ಕುಡಿಯೋಣ ಅಂತ ಹೇಳಿ ಈಗ ರೆಡ್ ಚಿಪ್ಸ್ ಯಾವುದು ರೆಡ್ ಕ್ರಿಸ್ಪಿ ಚಿಪ್ಸ್ ಅಂತ ಬಂದಿದೆ, ಚೆನ್ನಾಗಿದೆ. ಸೊ ಅದನ್ನು ಟ್ರೈ ಮಾಡಿದ್ವಿ. ಸೊ ಅಲ್ಲಿಂದ ನಾವು ಸ್ಟಾರ್ಬಕ್ಸಿಂದ ಕಾಫಿ ತೊಗೊಂಡು ಸೊ ನೆಕ್ಸ್ಟು ಹೊರಟ್ವಿ. ಹೊರಟಾಗ ಆಲ್ಮೋಸ್ಟ್ ಒಂದು 9:30 ಆಗಿತ್ತು. ಸೊ ಕಾಫಿ ಏನು ಕುಡಿಯೋಕ್ಕೆ ಹೋಗಲಿಲ್ಲ. ಸೊ ಕಾರಲ್ಲೇ ಕುಡ್ಕೊಂಡು ಕಾಫಿನ ಅಲ್ಲಿಂದ ಹೊರಟ್ವಿ. ಸೊ ಹೊರಟಾದಮೇಲೆ ನೆಕ್ಸ್ಟು ಆನ್ the way ನಮಗೆ ಏನಾದರೂ ತೊಗೊಳ್ಳೋಣ, ನಾಳೆ ಇವತ್ತು ಊರಿಗೆ ಹೋಗೋಣ ಅಂತ ಇದ್ವಿ. ಸೊ ಹಾಗಾಗಿ ಊರಿಗೆ ಅಂದ್ಬಿಟ್ಟು ನಾವೇನಾದರೂ ತೊಗೊಳ್ಳೋಣ ಅಂತ ಹೊರಟ್ವಿ. ಸೊ ಇವ್ನು ನೋಡಿ ಸಿಂಬಾ ಹಾಕಿದ್ದೆ ಅದು ಒಂದು ವೀಡಿಯೋದಲ್ಲಿ. ಸೊ ಇವ್ನು ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾನೆ ಅಲ್ಲಿ. ಸೊ ಇವಂದು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೋಣ ಅಂತ ಹೇಳಿ ಪಾಪದನ್ನು ಕೂಡ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದೆ, ಹಿಂದೆ ಒಂದು ಸಿಂಬಾದೊಂದು. ಸೊ ನೆಕ್ಸ್ಟು ನಾವು ಹಾಗೆ ಆನ್ the way ಹೋಗ್ತಾ ಕಾಂತಿ ಸ್ವೀಟ್ಸ್ ಇತ್ತು. ಸೊ ಊರಿಗೆ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ನಾನು ಕಾರಲ್ಲೇ ಕೂತಿದ್ದೆ. ಸೊ ಇವರು ಪಾಪು ಮತ್ತು ಹಸ್ಬೆಂಡ್ ಹೋಗಿ ಸ್ವಲ್ಪ ಸ್ವೀಟ್ಸ್ನ ತೊಗೊಂಡು ಬರ್ತೀನಿ ಅಂತ ಕಾಂತಿ ಸ್ವೀಟ್ಸ್ಗೆ ಹೋದರು. ಸೊ ಅಲ್ಲಿಂದ ನಾವು ಊಟ ಏನು ಹೊರಗಡೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಮನೆಗೆ ಡೈರೆಕ್ಟ್ ಬಂದ್ವಿ. ಸೊ ಇಲ್ಲಿ ನಾವು ಕಾಂತಿ ಸ್ವೀಟ್ಸಲ್ಲಿ ಒಂದು ಆಲ್ಮೋಸ್ಟ್ ಸ್ವಲ್ಪ ಸ್ವೀಟ್ಸು ಅದು ಇದು ಅಂತ ಹೇಳಿ ತೊಗೊಂಡು ಇಲ್ಲಿಂದ ಕೂಡ ಒಂದು ಆಲ್ಮೋಸ್ಟ್ ಒಂದು 10-15 ಮಿನಿಟ್ಸ್ ಆಯಿತು ಇಲ್ಲೂ ಕೂಡ. ಸೊ ತೊಗೊಂಡು ನೆಕ್ಸ್ಟು ಮನೆ ರೀಚ್ ಆದ್ವಿ. ಸೊ ಮನೆ ರೀಚ್ ಆದಾಗ ಆಲ್ಮೋಸ್ಟ್ 9:30 ಆಗೋಗಿತ್ತು. ಸೊ ಮನೆ ರೀಚ್ ಆದಮೇಲೆ ನಾನು ಈಗ shopping ದು ಏನೇನು ತೊಗೊಂಡೆ ಅಂತ ವೀಡಿಯೋ ಮಾಡಿದ್ದೀನಿ ನೋಡಿ. Next.
Hi everyone, welcome back to Chaandunanduvlogs. ನಾನು ನೆನ್ನೆ ನೈಟಿದ್ದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಜಸ್ಟ್ ಸುಮ್ಮನೆ shopping ಅಥವಾ ಸುಮ್ಮನೆ ಸುತ್ತಾಡೋಣ ಅಂತ ಹೋಗಿದ್ವಿ, shopping ಅಂತ ಏನು ಹೋಗಿರಲಿಲ್ಲ. ಸೊ ಹಾಗೆ H&Mಗೆ ಹೋದಾಗ ಸ್ವಲ್ಪ shopping ಮಾಡೋಣ ಅಂತ ಅನ್ನಿಸ್ತು. ಮಾಲಲ್ಲಿ ಹೋದಾಗ ಗೊತ್ತಲ್ಲ, ಏನಾದರೂ ಒಂದು ತೊಗೊಂಡೇ ತೊಗೊಳ್ತೀವಿ. ಸೊ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ನಾವು ನಿನ್ನೆ ಹೋಗಿದಂತಹ ವೀಡಿಯೋನ. ಸೊ ಕ್ವಿಕ್ಕಾಗಿ ನಾನು ಏನು ಶಾಪ್ ಮಾಡಿದೆ ಅಂತ ತೋರಿಸೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಬಂದು ಜಸ್ಟ್ ಇನ್ನೂ ಫ್ರೆಶಪ್ ಕೂಡ ಆಗಿಲ್ಲ, ಡ್ರೆಸ್ ಚೇಂಜ್ ಮಾಡಿ ಕೂತಿದ್ದೀನಿ. ಸೊ ಕ್ವಿಕ್ಕಾಗಿ ನಾನು ಏನೇನು ಶಾಪ್ ಮಾಡಿದೆ ಅಂತ ನೋಡ್ಬಿಡೋಣ ಬನ್ನಿ. ಸೊ ಫಸ್ಟಿಗೆ ನಾನು ಶಾಪ್ ಮಾಡಿದ್ದು, ನಾವು ಡೈರೆಕ್ಟು ಹೋಗಿದ್ದು H&Mಗೆ. ಸೊ H&Mಲ್ಲಿ ಸ್ವಲ್ಪ shopping ಮಾಡ್ಕೊಂಡು ಬಂದಿದ್ದೀವಿ. ಸೊ ತೋರಿಸ್ಬಿಡ್ತೀನಿ ಕ್ವಿಕ್ಕಾಗಿ ಏನೇನು shopping ಮಾಡ್ಕೊಂಡು ಬಂದ್ವಿ ಅಂತ H&Mಲ್ಲಿ. ಸೊ ಫಸ್ಟಿಗೆ ನನಗೆ ಒಂದು ಬೆಲ್ಟ್ ಬೇಕಿತ್ತು, ಸೊ ಜೀನ್ಸ್ ಮೇಲೆ ಹಾಕಲಿಕ್ಕೆ ಅಂತ ಒಂದು ನಾವು ಬೆಲ್ಟ್ ತೊಗೊಂಡು ಬಂದ್ವಿ. ಸಿ, ಚೆನ್ನಾಗಿದೆ ಅಲ್ಲ ಇದು ಬೆಲ್ಟು?
ಸೊ ನಾನು ಒಂದು ಬೆಲ್ಟ್ ತೊಗೊಂಡು ಬಂದೆ ಜೀನ್ಸ್ ಮೇಲೆ ಹಾಕಲಿಕ್ಕೆ ಅಂತ ಹೇಳಿ. ಈ ಥರ ಇದೆ ಇದು. ಸೊ ಇದನ್ನು ನೋಡಿ, ಈ ಥರ ಸಿಂಬಲ್ ಬರುತ್ತೆ. ಸೊ ನಾನು ಜೀನ್ಸ್ ಮೇಲೆ ಹಾಕಲಿಕ್ಕೆ ಒಂದು ಬೆಲ್ಟ್ನ ತೊಗೊಂಡು ಬಂದೆ. ಹಾಗೆ ನೆಕ್ಸ್ಟು ಪಾಪಗೆ ಸಾಕ್ಸ್ ಬೇಕಿತ್ತು ಅಂತ ಹೇಳಿ ಸಾಕ್ಸ್ನ ತೊಗೊಂಡು ಬಂದ್ವಿ. ನಾನು ಅದಾಗಲೇ ಬಂದು ತೆಗೆದೇ ಬಿಟ್ಟಿದ್ದೀನಿ ಸಾಕ್ಸ್. ಸೊ 3 ಪೇರ್ಸ್ ಇದೆ ಸಾಕ್ಸ್. ಸೊ ಅವನಿಗೆ ಸಾಕ್ಸ್ ಬೇಕಿತ್ತು ಅಂತ ಹೇಳಿ ಸಾಕ್ಸ್ನ ತೊಗೊಂಡು ಬಂದ್ವಿ. ಸೊ ಚೆನ್ನಾಗಿದೆ, ಕ್ಯೂಟಾಗಿ 3 ಕಲರ್ಸ್ ಇದೆ. ಒಂದು ಗ್ರೇ ಇದೆ, ಹಾಗೆ ಒಂದು ಸ್ಟ್ರೈಪ್ಸ್ದು ವೈಟ್ ಆ್ಯಂಡ್ ಗ್ರೇ ಅಲ್ಲಿ ಸ್ಟ್ರೈಪ್ಸ್ ಇದೆ, and this one cream colour. 3 socks ಬೇಕಿತ್ತು ಅಂತ ಹೇಳಿ ಅವನಿಗೆ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ತುಂಬ ತಿಕ್ಕಾಗಿ, ಈವನ್ ವಿಂಟರ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳಿ ಲೆಂತ್ ಕೂಡ ಇದೆ. ಸೊ ಹಾಗಾಗಿ ಅವನಿಗೆ ಇದೊಂದು 3 ಪೇರ್ಸ್ ಸಾಕ್ಸ್ ತೊಗೊಂಡ್ವಿ. ಸೊ ಹಾಗೆ ನೆಕ್ಸ್ಟು ಫಸ್ಟಿಗೆ ತೋರಿಸ್ಬಿಡ್ತೀನಿ H&Mದು. ಸೊ H&Mಲ್ಲಿ ಇನ್ನೊಂದು 1 ಪೀಸ್ ತೊಗೊಬೇಕಿತ್ತು ಅಂತ ಹೇಳಿ ಒಂದು ತೊಗೊಂಡೆ. So this is from H&M. See, ಇದು ಲೆಂತ್ ಹೀಗಿದೆ, ಇದು ಫ್ರಂಟ್, ಇದು ಒನ್ ಪೀಸ್ ಇದೆ. ಇನ್ನೂ ಹಾಕಿ ಇವತ್ತು ಯಾವಾಗ ಹಾಕೋದು ಅಂತ ಗೊತ್ತಿಲ್ಲ, ನೋಡಬೇಕು. ಇದು ಒನ್ ಪೀಸ್ ಇಷ್ಟುದ್ದ ಇದೆ, ಇದು ಲೆಂತ್ ಇಷ್ಟುದ್ದ ಇದೆ ಲೆಂತ್. ಸೊ ಅಪ್ ನೀಯಿಂದ ಕೆಳಗೆ ಬರುತ್ತೆ ಇದನ್ನು. ಸೊ ಇದೊಂದು ಶಾಪ್ ಮಾಡಿದೆ, ಇದೊಂದು ಶಾಪ್ ಮಾಡಿದ್ದೀನಿ ಸದ್ಯಕ್ಕೆ. ಇದು H&Mದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹಾಕ್ಕೊಂಡಿದ್ದು ಶೇಪರ್ ಹಾಕಿ ಇದನ್ನು ಹಾಕ್ಕೊಬೇಕು. ಸೊ ಇದೊಂದು. ಸೊ ನೆಕ್ಸ್ಟ್ ಒಂದು ಇನ್ನೊಂದು ಒನ್ ಪೀಸ್ ತೊಗೊಂಡೆ. ಇದು ಇಲ್ಲೇ ಎಲ್ಲಾದರೂ ಹೊರಗಡೆ ಹೋದಾಗ ಸುಮ್ಮನೆ ಮಾಲ್ ಗಿಲ್ಗೆಲ್ಲ ಹೋದಾಗ ಹಾಕೊಂಡು ಹಾಕಾಗುತ್ತೆ. ಅದು ವೆಕೇಷನಿಗಾಯಿತು, ಎಲ್ಲಾದ್ರೂ ಪಾರ್ಟಿ ಎಲ್ಲಾದರೂ ಹಾಕೊಂಡು ಹೋಗ್ಬೋದು. ಸೊ ಇದು ಇನ್ನೊಂದು ತೊಗೊಂಡೆ H&Mದು ಬ್ಲ್ಯಾಕ್, ಇದು ವಿತ್ ಕಾಲರ್ ಬಂದಿದೆ. ಸೊ ನಾನು ಆಗಲೇ ಟ್ಯಾಗೆಲ್ಲ ತೆಗೆದೇ ಬಿಟ್ಟಿದ್ದೀನಿ ನೋಡೋಕ್ಕೆ. ಸಿ, ಇದು ವಿತ್ ಕಾಲರ್ ಬಂದಿದೆ. ಸೊ ಇದು ಅಪ್ ಟು ನೀವರೆಗೆ ಬರುತ್ತೆ. ಸೊ ಇದು ಒಂದು ತಗೊಂಡೆ. ಸೊ ಎರಡಾಯಿತು ಇದೊಂದು. ಸೊ ನೆಕ್ಸ್ಟ್ ಒಂದು ಮಾಮೂಲಿ ಜೀನ್ಸ್ ಮೇಲೆ ಟಾಪ್ ಹಾಕಲಿಕ್ಕೆ ಅಂತ ಹೇಳಿ ಇದು ಒಂದು ಟಾಪ್ ತೊಗೊಂಡೆ. ಇದನ್ನು ಸ್ವಲ್ಪ ಗ್ರೇ ಅಂತ ಏನಲ್ಲ, ಸ್ವಲ್ಪ ಗ್ರೇ ವಿತ್ ಮಿಕ್ಸ್ ಇದೆ. ಸೊ ಈ ಟಾಪ್ ತೊಗೊಂಡೆ. ಸಿ, ಇದು ಹ್ಯಾಂಗರ್ಗೆ ಹಾಕೋದು ಮಾಮೂಲಿ ಥ್ರೆಡ್. ಸೊ ಇದೊಂದು ಟಾಪ್ ತೊಗೊಂಡೆ ನಾನು. ಸೊ ಇದು ಜೀನ್ಸ್ ಮೇಲೆ ಹಾಕಲಿಕ್ಕೆ, ಸ್ಲೀವ್ಲೆಸ್ ಇದು ಕೂಡ. ಸೊ ಬ್ಯಾಕ್ ಹೇಗಿದೆ ಇದು. So this is front. ಇದು ಚೆನ್ನಾಗಿದೆ. ಇದನ್ನು ಸೇಮ್ ಸಿಮಿಲರ್ ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಒನ್ ಪೀಸ್, ಅದೇ ಥರ ಕಲರಲ್ಲಿ ಬರುತ್ತೆ ಇದು. ಸೊ ನೆಕ್ಸ್ಟ್ ಬಂದು ಇನ್ನೊಂದು H&M ಅಲ್ಲಿ ನಾನು ಅಷ್ಟೇ ತೊಗೊಂಡಿದ್ದು. ಪಾಪಗೆ ಸಾಕ್ಸು ಮತ್ತು ಅದೊಂದು 3 ಪೇರ್ಸ್ ತೊಗೊಂಡೆ. ಸೊ ಇನ್ನೊಂದು ಝಾರಾದಲ್ಲಿ ತೊಗೊಂಡೆ ನಾನು, cute crop top. This is from Zara. So ಇದು ಒಂದು ತೊಗೊಂಡೆ. This is front and this is back. I think ಇದು ಚೆನ್ನಾಗಿದೆ, ಜೀನ್ಸ್ ಮೇಲೆಲ್ಲ ಹಾಕಲಿಕ್ಕೆ, ಶೂಸ್ ಎಲ್ಲ ಹಾಕ್ಕೊಂಡು ಇದೊಂದು ಚೆನ್ನಾಗಿದೆ. ಸೊ ಇದೊಂದು ಶಾಪ್ ಮಾಡಿದೆ. ಇದು ಕ್ರಾಪ್ ಟಾಪ್. ಇದು ಬ್ಲ್ಯಾಕಲ್ಲಿ ನೋಡಿದ್ದೆ ಲಾಸ್ಟ್ ಟೈಮ್ ಹೋದಾಗ. ಸೊ ಬ್ಲ್ಯಾಕ್ ಬೇಡ ಅಂತ ಹೇಳಿ ಡಿಫ್ರೆಂಟಾಗಿರಲಿ ಕಲರ್ಸ್ ಅಂತ ಹೇಳಿ ತೊಗೊಂಡೆ ಅದನ್ನು. ಮತ್ತು ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ನಾನು ತೊಗೊಂಡಿದ್ದು ಅಷ್ಟೇ H&M ಮತ್ತು ಝಾರಾದಲ್ಲಿ ನಾನು ಬಟ್ಟೆ ಅಷ್ಟೇ ಶಾಪ್ ಮಾಡಿದ್ದು. ಸುಮ್ಮನೆ ಬಟ್ಟೆ ಏನಕ್ಕೆ ಹಾಕಲ್ಲ, ಎಲ್ಲಿಗೂ ಹೋಗ್ತಿಲ್ಲ ಸದ್ಯದಲ್ಲಿ, ವೆಕೇಷನ್ ಎಲ್ಲಾದರೂ ಹೋದಾಗ ಬೇಕಾಗುತ್ತೆ ಅಂತ ಹೇಳಿ ಅಷ್ಟನ್ನು ಶಾಪ್ ಮಾಡಿದ್ದೀನಿ. ನೆಕ್ಸ್ಟು ಹಾಗೆ ಹೋಗ್ತಾ ನಾವೊಂದು 10 ಕ್ಲಬ್ಬಲ್ಲಿ ಹೋಮ್ ಡೆಕೋರೇಷನ್ ಅಂತೆಲ್ಲ ಇತ್ತು ಅಂತ ಹೋದ್ವಿ. ಬಟ್ ಅಲ್ಲಿ ಒಂದೆರಡು ಐಟಮ್ಸ್ ತೊಗೊಂಡು ಬಂದ್ವಿ ಅಷ್ಟೇ, ಜಾಸ್ತಿ ಏನು ಶಾಪ್ ಮಾಡಿಲ್ಲ. ಪಾಪು ಬೇರೆ ಇದ್ದ, ಅವನ್ನ ಬೇರೆ ಕ್ಯಾರಿ ಮಾಡಬೇಕಿತ್ತು. ಸೊ ಇದೆಲ್ಲ ಕ್ಯಾರಿ ಮಾಡಿಕೊಂಡು ಮಾಲಲ್ಲೆಲ್ಲ ಸುತ್ತಾಡೋ ಸ್ವಲ್ಪನೇ ಹೆವಿ ವೆಯ್ಟ್ ಅನಿಸುತ್ತೆ ಅಂದ್ಬಿಟ್ಟು ಇವೆಲ್ಲ ತೊಗೊಳ್ಳಿಲ್ಲ. ನೆಕ್ಸ್ಟು ನಾನೊಂದು 10 ಕ್ಲಬ್ಬಲ್ಲಿ ಇದೊಂದು ಏನೊಂದು 10 ಕ್ಲಬ್ಬಲ್ಲಿ ತೊಗೊಂಡಿದ್ದೆ. ಸೊ ಇದೆಲ್ಲ ನೆಕ್ಸ್ಟ್ ಒಂದು. ಸೊ ಮಾಮೂಲಿ ಇದರಲ್ಲಿ ಮಲ್ಟಿ ವೆರೈಟೀಸ್ ಇದೆ ಅಂದ್ಬಿಟ್ಟು ಹೇಳಿ ನಾನು ಎಲ್ಲದದ್ದು ಸಿಪ್ಪೆ ಹರಿಲಿಕ್ಕೆ ಅಂತ ಹೇಳಿ ತೊಗೊಂಡಿದ್ದು. ಸೊ ಇದರಲ್ಲಿ ಆಲ್ಮೋಸ್ಟ್ 3 in 1 ಇದೆ. ಸೊ 3 ಥರ ಬ್ಲೇಡ್ ಇದೆ, ಹೆವಿ ಶಾರ್ಪ್ ಇದೆ ಮಾತ್ರ. ಸೊ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಸೊ ಲೈಕ್ ಈ ಥರ ಇದನ್ನು ಟ್ವಿಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಸೊ ಟ್ವಿಸ್ಟ್ ಮಾಡಿ ನಮ್ಗೆ ಯಾವ ಥರ ಬೇಕೋ ಆ ಶೇಪಲ್ಲಿ ಸಿಪ್ಪೆನ ತೆಗಿಬೋದು ಇದರಲ್ಲಿ. ಸೊ ಇದೊಂದು ತೊಗೊಂಡೆ, ಹ್ಯಾಂಡಲ್ ಈ ಥರ ಇದೆ ನೋಡಿ ಇದು. ಸೊ ಇದು ಅದೇ ನಾನು ಹೇಳ್ದೆ ಅಲ್ಲ 10 ಕ್ಲಬ್ ಅಂತ ಹೇಳಿ, ಇದು ಸಿ 10 ಕ್ಲಬ್ ಅಂತ ಹೇಳಿ ಇದರಲ್ಲಿ ತೊಗೊಂಡಿದ್ದು ಕಟ್ಟರು. ಇದು ಒಂದು ತೊಗೊಂಡೆ 10 ಕ್ಲಬ್ಬಲ್ಲಿ. ಮತ್ತು 10 ಕ್ಲಬ್ಬಲ್ಲಿ ನಾನು ಇನ್ನೊಂದು ತೊಗೊಂಡೆ. ಸೊ ಪ್ಲ್ಯಾಂಟ್ ಸ್ಟ್ಯಾಂಡ್ ಬೇಕಿತ್ತು ಅಂತ ಹೇಳಿ ನಾನು ಮನಿ ಪ್ಲ್ಯಾಂಟಿಗೆ ಒಂದು ಸ್ಟ್ಯಾಂಡ್ ಬೇಕಿತ್ತು. ಸೊ ಹಾಗಾಗಿ ಒಂದು ಸ್ಟ್ಯಾಂಡನ್ನ ತೊಗೊಂಡೆ. ಸೊ ಇದು ಪಾಟ್ ಇಡಲಿಕ್ಕೆ ಕೆಳಗಡೆ ಸ್ಟ್ಯಾಂಡು ಹೀಗೆ ಬಂದಿದೆ ಇದು. ಸೊ ಇದು ಸ್ಟ್ಯಾಂಡ್. ಸೊ ಇದು ಇಡಲಿಕ್ಕೆ ಹೀಗಿದೆ. ಇದು ಮನಿ ಪ್ಲಾಂಟ್ ಇಡಲಿಕ್ಕೆ ಅಂತ ನಾನು ತೊಗೊಂಡೆ. ಸೊ ಅದು ಪಾಟ್ ಹಾಗೆ ಇತ್ತು, ನೋಡ್ತಾ ಇದ್ದೆ ಆನ್ಲೈನಲ್ಲೆಲ್ಲ. ಸೊ ಆಫ್ಲೈನಲ್ಲೇ ಚೆನ್ನಾಗಿದೆಯಲ್ಲ ಅಂತ ಒಂದು ತೊಗೊಂಡು ಬಂದೆ. ಆನ್ಲೈನಲ್ಲಿ ನೆಕ್ಸ್ಟ್ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ಸೊ ಇದು ತೊಗೊಂಡು ಬಂದೆ. ಇದೊಂದು ಪ್ಲಾಂಟರ್ ಸ್ಟ್ಯಾಂಡ್ ತೊಗೊಂಡು ಬಂದೆ. ಟೆನ್ ಕ್ಲಬ್ಬಲ್ಲಿ ಈ ಕಟರ್ ಮತ್ತು ಈ ಪ್ಲಾಂಟರ್ ಸ್ಟ್ಯಾಂಡ್ ತೊಗೊಂಡು ಪಾಟ್ ತೊಗೊಂಡು ಬಂದೆ. ಹಾಗೆ H&Mಲ್ಲಿ ಒಂದು 3 ಪೇರ್ಸ್ ತೊಗೊಂಡು ಬಂದೆ. ಹಾಗೆ ಝಾರಾದ ಒಂದು ತೊಗೊಂಡು ಬಂದೆ. ಇಷ್ಟೇ H&M shopping ನಂದು shopping ಮಾಡಿದ್ದು. ಹಾಗೆ ಇನ್ನೆರಡು ಆನ್ಲೈನಿಂದ ತರಿಸಿದ್ದೆ. ಕ್ಯೂಟ್ ಟಾಪ್ ಅಂತ ಅನ್ನಿಸ್ತು, ಕ್ರಾಪ್ ಮತ್ತು ಅಲ್ಲ ಸಾರಿ ಟಾಪ್ ಮತ್ತು ಸ್ಕರ್ಟ್ನ ಆರ್ಡರ್ ಮಾಡಿದ್ದೆ. ಸೊ ಇದೊಂದು ಟಾಪ್ ಚೆನ್ನಾಗಿದೆ ಇದು. ನಾನು ಎಲ್ಲರೂ ಹಾಕಿದ್ದು ನೋಡಿದ್ದೀನಿ ಆಲ್ಮೋಸ್ಟ್, ಬಟ್ ನಾನು ಎಲ್ಲೂ ಇದು ಹಾಕೇ ಇಲ್ಲ. ಇದು ಎರಡೇ ಏನು ಒಂದು ವಿಡಿಯೋ ಮಾಡೋದು ಅಂತ ಹೇಳಿ ಸುಮ್ಮನೆ ಹಾಗೆ ಇಟ್ಟಿದ್ದೆ, ಜೊತೆಗೆ ಮಾಡಿದ್ರಾಯಿತು ಅಂತ. ಸೊ ಇದು ಹೀಗಿದೆ, ಸ್ಟ್ರೈಪ್ಸ್ ಹೇಗೆ ಬಂದಿದೆ. ಸೊ ಇದು ಹಿಂದೆ ಬ್ಯಾಕಲ್ಲಿ ಹೇಗಿದೆ. ಸೊ ಇದು ಚೆನ್ನಾಗಿದೆ, ಬೀಚ್ ಕಡೆ ಎಲ್ಲ ಹೋದಾಗ ಹಾಕ್ಕೊಂಡು, ಎಲ್ಲಾದರೂ ಹೋದಾಗ ವೆಕೇಷನ್ನಿಗೆ ಹಾಕೋಕ್ಕಾಗುತ್ತೆ ಅಂತ ಇದು ಒಂದು ತೊಗೊಂಡೆ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್. ರೇರ್ ಅಲ್ವಾ, ಇದೆಲ್ಲೂ ಹಾಕೋಕ್ಕಾಗಲ್ಲ ಆಲ್ಮೋಸ್ಟ್, ವೆಕೇಷನ್ ಹೋದಾಗಲೇ ಹಾಕಬೇಕು. ಸೊ ಇದು ಮುಂದೆ ಫ್ರಂಟಲ್ಲಿ ಹೇಗಿದೆ. ಅದಾದಮೇಲೆ ಇನ್ನೊಂದು ಸ್ಕರ್ಟ್ನ ತೊಗೊಂಡೆ. So this is the skirt. ಇದು ಈ ಥರ ಇದೆ, ಕಟ್ಟ ಥರ ಇದೆ. ಸೊ ಇದು ಸ್ಕರ್ಟ್ ಹೀಗಿದೆ, ಚೆನ್ನಾಗಿದೆ. ಇದಕ್ಕೆ ರೆಡ್ ಟಾಪ್ ಹಾಕಿ ಮ್ಯಾಚ್ ಮಾಡ್ಬೋದು. ಸೊ ಇದು ಈ ಥರ. ಸೊ ಇದನ್ನು ತೊಗೊಂಡು ಬಂದು ಹೀಗೆ, ಅದಾದಮೇಲೆ ಎರಡರಿಂದ ಟೈ ಮಾಡಬೇಕು ಇದನ್ನು. ಸೊ ಚೆನ್ನಾಗಿದೆ ಒಂಥರ ಇದು ಸ್ಕರ್ಟ್. ಇದೊಂದು ಸ್ಕರ್ಟ್ನ ತಗೊಂಡೆ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್. ಇದು ಫ್ರಂಟ್ ಹೀಗೆ ಬಂದಿದೆ. ಸೊ ಇದನ್ನು ಇಲ್ಲಿ ತೊಗೊಂಡು ಬಂದು ಟೈ ಮಾಡಬೇಕು. ಸೊ ಇದೊಂದು ಸ್ಕರ್ಟ್ ತೊಗೊಂಡೆ. ಹಾಗೆ ಇನ್ನೊಂದು ಆನ್ಲೈನಿಂದ ಒಂದು ಸುಮ್ಮನೆ ಕ್ಯಾಶುವಲ್ ಡ್ರೆಸ್ನ ತೊಗೊಂಡಿದ್ದು. ಸೊ ಡ್ರೆಸ್ ಅಂತ ಹೇಳಿದರೆ ಒನ್ ಪೀಸೇ ಇದು ಕೂಡ. ಎಲ್ಲಾದರೂ ಹೋದರೆ ಸುಮ್ಮನೆ ಕಂಫರ್ಟೇಬಲ್ ಆಗಿ ಹಾಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ ಇದನ್ನು ತೊಗೊಂಡಿದ್ದಷ್ಟೇ. ಸೊ ಇದು ಒಂದು ಡ್ರೆಸ್ ಇಷ್ಟುದ್ದ ಇದೆ ಇದು. ಸೊ ಇದು ಅಪ್ ಟು ನೀವರೆಗೆ ಬರುತ್ತೆ. ಸೊ ಇದೊಂದು ತೊಗೊಂಡಿದ್ದೆ ಆನ್ಲೈನಲ್ಲಿ. ಅದು ಇದು ಮೂರು ಆನ್ಲೈನು, ಅದು ಆಫ್ಲೈನ್ H&Mಲ್ಲಿ ತೊಗೊಂಡಿದ್ದು, ಮತ್ತು ಒಂದು ಝಾರಾದಲ್ಲಿ ಆಫ್ಲೈನ್ ತೊಗೊಂಡಿದ್ದು. ಸೊ ಇಷ್ಟು ನನ್ನ shopping <laughs> ಮಾಡಿದ್ದು ನಾನು ಸದ್ಯಕ್ಕೆ. ಈ ಸದ್ಯಕ್ಕೆ ಫೀಡ್ ಮಾಡ್ತಿರೋದ್ರಿಂದ ಈ ಥರ ಟೈಪ್ ಡ್ರೆಸ್ಸಸ್ ಎಲ್ಲ ಹಾಕೋಕ್ಕಾಗಲ್ಲ, because feed ಮಾಡಬೇಕಲ್ಲ ನಾವು ಕಾರಲ್ಲೆಲ್ಲ. ಸೊ ಹಾಗಾಗಿ ಈ ಡ್ರೆಸ್ ಎಲ್ಲ ಹಾಗೆ ಹೋಲ್ಡಲ್ಲಿದೆ. ಸೊ ಗೊತ್ತಿಲ್ಲ ಯಾವಾಗ ಹಾಕ್ತೀನಿ ಇದೆಲ್ಲ ಅಂತ. ಸೊ shopping ಏನೇನು ಮಾಡಿದೆ ಅಂತ ತೋರಿಸೋಣ ಅಂತ ಅನ್ನಿಸ್ತು ಕ್ವಿಕ್ಕಾಗಿ ನಾನು ಬಂದು. ಸೊ ಹಾಗಾಗಿ ನಾನು ಬಂದು ಊಟ ಎಲ್ಲ ಮುಗಿಸಿ ನಾನು ಕ್ವಿಕ್ಕಾಗಿ ಏನೇನು ಶಾಪ್ ಮಾಡಿದೆ ಅದನ್ನು ತೋರಿಸ್ತಿದ್ದೀನಿ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಲಿಗೆ. ಸಾರಿ, 2 ಡೇಸಿಂದ ನಾನು ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಆಗಿತ್ತು, ಪಾಪು ನೋಡ್ಕೊಳ್ಳೋದೆಲ್ಲ ಅಂದ್ಬಿಟ್ಟು ಹಾಕೋಕ್ಕಾಗಿರಲಿಲ್ಲ. ಸೊ ನಾಳೆ ಊರಿಗೆ ಹೋಗೋದ್ರಿಂದ ಸ್ವಲ್ಪ shopping ಹಾಗೆ ಮಾಡಿದ್ವಿ ಅಷ್ಟೇ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. Thank you everyone.